Hi hello friends, welcome to my channel. ಇವತ್ತು ಅಜ್ವಾನದಿಂದ ಅಂದರೆ ಓಂಕಾಳಿನಿಂದ ಏನೆಲ್ಲ ಉಪಯೋಗವಿದೆ ಅಂತ ತಿಳ್ಕೊಳ್ಳೋಣ. ಈ ಓಂಕಾಳು ಅನೇಕ ರೋಗಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಮೊದಲನೆಯದಾಗಿ ಹೊಟ್ಟೆ ನೋವು, ಹೊಟ್ಟೆಯುಬ್ಬರವಿರುವಾಗ ಅಜ್ವಾನದ ಪುಡಿಗೆ ಬಿಸಿ ನೀರು ಸೇರಿಸಿ ದಿನಕ್ಕೆ 3 ಬಾರಿ ಕುಡಿಯಬೇಕು. ಇದರಿಂದ ಹೊಟ್ಟೆ ನೋವು, ಹೊಟ್ಟೆಯುಬ್ಬರ ಕಡಿಮೆಯಾಗುತ್ತದೆ. ಬಿಕ್ಕಳಿಕೆ ಇರುವಾಗ 1 ಚಮಚ ಅಜ್ವಾನದ ಪುಡಿಗೆ ಜೇನುತುಪ್ಪ ಇಲ್ಲವೇ ಬಿಸಿ ನೀರು ಸೇರಿಸಿ ಮೇಲಿಂದ ಮೇಲೆ ಸೇವಿಸಬೇಕು. ಇದರಿಂದ ಬಿಕ್ಕಳಿಕೆ ಕಡಿಮೆಯಾಗುತ್ತದೆ. ಹೊಟ್ಟೆಯಲ್ಲಿ ಜಂತುಗಳಾಗಿದ್ದರೆ ಓಂಕಾಳಿನ ಪುಡಿಯನ್ನು ವೀಳ್ಯದೆಲೆಯ ರಸದೊಡನೆ ಸೇವಿಸಿದರೆ ತುಂಬ ಒಳ್ಳೆಯದು. ಇದು ಜಂತುಹುಳು ನಿವಾರಣೆ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಅಜೀರ್ಣವಾದಾಗ ಅಜ್ವಾನದ ಪುಡಿಯನ್ನು ಸೈಂಧವ ಲವಣದ ಜೊತೆಗೆ ಬಿಸಿನೀರಿನೊಡನೆ ಸೇವಿಸಿದರೆ ತುಂಬ ಒಳ್ಳೆಯದು. ಗಂಟಲು ನೋವಿದ್ದಾಗ, ಧ್ವನಿ ಒಡೆದಿದ್ದರೆ ಹಾಗೂ ಉಸಿರಾಟದ ತೊಂದರೆ ಇರುವಾಗ ಅಜ್ವಾನದ ಪುಡಿಯನ್ನು ಜೇನುತುಪ್ಪದೊಡನೆ ಕಲಸಿ ಸೇವಿಸುವುದು ತುಂಬ ಒಳ್ಳೆಯದು. ಅಜ್ವಾನದಿಂದ ತಯಾರಿಸಿದ ತೈಲವನ್ನು ಆಮವಾತದಿಂದ ಬಳಲುವವರು ನೋವಿರುವ ಜಾಗದಲ್ಲಿ ಹಚ್ಚಿಕೊಂಡರೆ ನೋವು ಶೀಘ್ರ ಪರಿಹಾರವಾಗುತ್ತದೆ. ಹಾಗೆ ಅಜ್ವಾನದ ಕಷಾಯವನ್ನು ಮಾಡಿ ಕುಡಿದರೆ ಆಹಾರ ಜೀರ್ಣ ಮಾಡಲು ಸಹಕಾರಿಯಾಗಿದೆ. ಜೊತೆಗೆ ಶರೀರಕ್ಕೆ ಬಲವನ್ನು ತಂದುಕೊಡುತ್ತದೆ. ಹೀಗೆ ಅನೇಕ ಉಪಯೋಗಗಳನ್ನು ಹೊಂದಿರುವ ಓಂಕಾಳನ್ನು ನಾವು ದಿನನಿತ್ಯದ ಅಡಿಗೆಯಲ್ಲಿ ಬಳಸಿದರೆ ಅನೇಕ ರೋಗಗಳಿಂದ ನಾವು ದೂರ ಇರಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.